ಸ್ನೇಹಿತರೆ ನಮಸ್ತೆ. ಹೆಸರು ಶಶಿಧರ್ ಅಂತ, ನಮ್ಮ ತೀರ್ಥಹಳ್ಳಿ ಭಾಗದ DRF ಇವರು. ಕಳಸ ಸೈಡು ಒಂದು ಆನೆ ಹಿಡಿತಾರೆ, 11 ದಿನ ಕಾರ್ಯಾಚರಣೆ ಇರೋದು.
ಒಂದು ಆನೆ, ಒಂಟಿ ಆನೆ, ಅವಾಗಲೇ ಒಂದು 6 ಜನ ಸಾಯಿಸಿತ್ತದು.
ಸುಮಾರು 12ರಿಂದ 13 ಅಡಿ ಆನೆ. ಅದ್ರ
10ರಿಂದ 12 ದಿನ ನಾವು ಕಾಡೊಳಗಡೆನೇ ಇದ್ವಿ, ಹೊರಗೆ ಊರಿಗೆ ಬರಲಿಲ್ಲ. ಟ್ರ್ಯಾಂಕ್ಲೈಸಿಂಗ್ ಮಾಡಬೇಕು ಅಂತ ಹೇಳಿ ದಿನಾ ಕಾರ್ಯಾಚರಣೆ ಮಾಡ್ತಾ ಇದ್ವಿ. ಎಲ್ಲ ಹೇಳ್ತಿದ್ರು ಭಾಳ ದೊಡ್ಡ ಆನೆ, ಭಾಳ ಬ್ರಿಲಿಯಂಟ್ ಆನೆ, ಭಾಳ ದೊಡ್ಡಕ್ಕಿದೆ ಅಂತ ನಾನು ಊರಿನವ್ರೆಲ್ಲ ಹೇಳ್ತಾ ಇದ್ರು.
ಇವರು ಅವತ್ತಿದ್ರು ಆ ಕಾರ್ಯಾಚರಣೆಯಲ್ಲಿ.
ಸಕ್ಕರೆಬೆಲೆಯಿಂದ ಒಂದು 5-6 ಆನೆ, 7-8 ಆನೆ ಅನ್ಸ ಬಂದಿ, 6 ಆನೆ ಅನ್ಸುತ್ತೆ ಬಂದಿದ್ದು. ಸಕ್ಕರೆಬೆಲೆ ಮಾವುತರು ಎಲ್ಲ ಕಾವಾಡಿಸು ಎಲ್ಲ ಬಂದಿದ್ರು. ಒಂದೇ ಕಡೆ ಕ್ಯಾಂಪ್ ಹಾಕೊಂಡಿದ್ವಿ, ಅಲ್ಲೇ ಹಾಲ್ಟ್ ಆಗಿದ್ವಿ ನಾವು. ಕೊನೆ ಹಂತದಲ್ಲಿ ಒಂದಿನ ನಮ್ಮ ಮಾವುತರಿಗೆ ಒಬ್ರಿಗೆ ಹೊಡೆದ್ಬಿಡ್ತು. ಅವ್ರು ಮಣಿಪಾಲಿ ತೊಳೆದು ಅವ್ರು ತೀರೋದ್ರು. ಅವಾಗ ನಮಗೂ ಹೆದರಿಕೆ ಸ್ಟಾರ್ಟ್ ಆಗ್ಬಿಡ್ತು. ನಮ್ಮ ಹಾಸನದಲ್ಲಿ ವೆಂಕಟೇಶ್ ಅಂತ ಇದ್ರು, ಅದು ಹೋದ ವರ್ಷ ತೀರ್ಕೊಂಡ್ರು, ಅವರು ಕರ್ಸೋದು ಅಂತ ಆಯಿತು.
ಇವ್ರ ಜೊತೆ ಮಾತಾಡ್ತಾ ಮಾತಾಡ್ತಾ ತುಂಬ ವಿಷಯಗಳು ಬಂತು. ಕಾಳಿಂಗ ಸರ್ಪ ಬಗ್ಗೆ ಕಾರ್ಯಾಚರಣೆಗಳು ಮಾಡಿದ್ದಾರೆ, ಹಾಗೆ ಜಿಂಕೆ ಸ್ಮಗ್ಲಿಂಗ್ ಬಗ್ಗೆ, ಸ್ಯಾಂಡಲ್ವುಡ್ ಬಗ್ಗೆ ತುಂಬ ಕಾರ್ಯಾಚರಣೆಗಳ ಬಗ್ಗೆ ಮಾತಾಡೋಣ ಬನ್ನಿ ಸರ್. ಸ್ನೇಹಿತರೆ ನಮಸ್ತೆ. ಹೆಸರು ಶಶಿಧರ್ ಅಂತ, ನಮ್ಮ ತೀರ್ಥಹಳ್ಳಿ ಭಾಗದ DRF ಇವರು. ಇವ್ರ ಬಗ್ಗೆ ಕಾಂಟ್ಯಾಕ್ಟ್ ಮಾಡಿದಾಗ ತಿಳಿದು ಬಂದಿದ್ದೇನೆಂದರೆ, ನಮ್ಮ ಕಳಸ ಸೈಡು ಒಂದು ಆನೆ ಹಿಡಿತಾರೆ, 11 ದಿನ ಕಾರ್ಯಾಚರಣೆ ಇರೋದು. ಸುಮಾರು 12ರಿಂದ 13 ಅಡಿ ಆನೆ. ಅದ್ರ ಬಗ್ಗೆ ಮಾತಾಡಬೇಕು ಅಂತ ಕೇಳ್ಕೊಂಡಾಗ ಬನ್ನಿ ಮಾತಾಡೋಣ ಅಂತ ಕರೆದ್ರು. ಇವರು ಅವತ್ತಿದ್ರು ಆ ಕಾರ್ಯಾಚರಣೆಯಲ್ಲಿ. ಇವ್ರ ಜೊತೆ ಮಾತಾಡ್ತಾ ಮಾತಾಡ್ತಾ ತುಂಬ ವಿಷಯಗಳು ಬಂತು. ಕಾಳಿಂಗ ಸರ್ಪ ಬಗ್ಗೆ ಕಾರ್ಯಾಚರಣೆಗಳು ಮಾಡಿದ್ದಾರೆ, ಹಾಗೆ ಜಿಂಕೆ ಸ್ಮಗ್ಲಿಂಗ್ ಬಗ್ಗೆ, ಸ್ಯಾಂಡಲ್ವುಡ್ ಬಗ್ಗೆ ತುಂಬ ಕಾರ್ಯಾಚರಣೆಗಳ ಬಗ್ಗೆ ಮಾತಾಡೋಣ ಬನ್ನಿ ಸರ್. ನಮಸ್ಕಾರ.
ನಮಸ್ಕಾರ. ನಾನು ಶಶಿಧರ ಎನ್ ಅಂತ ಹೇಳ್ಬಿಟ್ಟು ಉಪವಲಯಾಧಿಕಾರಿಯಾಗಿ ತೀರ್ಥಹಳ್ಳಿ ವಲಯದಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೀನಿ. ಈಗ ಕೋಣಂದೂರು ಭಾಗದಲ್ಲಿ ಮಲ್ಲೇಶ್ವರ ಸೆಕ್ಷನ್ನಲ್ಲಿ ಉಪ ಅರಣ್ಯಾಧಿಕಾರಿ ಇದ್ದೀನಿ. ನಾನು 1999 ಇಸ್ವಿಯಲ್ಲಿ ಅರಣ್ಯ ರಕ್ಷಕರಾಗಿ ನಾನು ಕೊಪ್ಪ ವಿಭಾಗದಲ್ಲಿ ನಾನು ಜಾಯ್ನ್ ಆಗಿದ್ದು. ಅಲ್ಲಿ ತದನಂತರ ಒಳ್ಳೆ ಆವಾಗ ಕೊಪ್ಪ ವಿಭಾಗದಲ್ಲಿ ಸ್ಯಾಂಡ್ಲು, ಬೀಟೆ, ಸಾಗವಾನಿ ಎಲ್ಲ ಥರದ ಕಳ್ತನಗಳಿದ್ವು. ಆ ಟೈಮಲ್ಲಿ ನಮಗೂ ಹೊಸ ಹುಮ್ಮಸ್ಸಿತ್ತು, ಒಳ್ಳೊಳ್ಳೆ ಅಧಿಕಾರಿಗಳಿದ್ದರು. ಅವ್ರ ಜೊತೆ ಕೆಲಸ ಮಾಡಿ ಒಳ್ಳೊಳ್ಳೆ ಬೀಟೆ, ಸಾಗವಾನಿ ಆ ಥರದೆಲ್ಲ ಹಿಡಿದಿದ್ದೀವಿ. ಆಮೇಲೆ ಕಾಳಿಂಗ ಸರ್ಪ ರೆಸ್ಕ್ಯೂ ಮಾಡಿದ್ದೀವಿ. ಹಾಗೆ ಪೋಚಿಂಗ್ನು ಎಲ್ಲ ನಿಲ್ಲಿಸಿದ್ದೀವಿ. ಅದೇ ರೀತಿ ನೀವು ಇದ್ರ ಬಗ್ಗೆ ಕೇಳಿದ್ರಿ. ನಾನು ಕಳಸದಲ್ಲಿ
ಸರ್, ಯಾವ ಇಸ್ಪಿಲ್ ಆಗಿತ್ತು ಸರ್ ಅದು?
1999 ನಂತರ ನಾನು ಜಾಯ್ನಿಂಗ್ ಆದ ನಂತರ ನಾನು ನೀವು ಕಳಸಲ್ಲಿ ಆನೆ ಹಿಡಿದ ಬಗ್ಗೆ ಒಂದು ಕಾರ್ಯಾಚರಣೆ ಬಗ್ಗೆ ಕೇಳಿದ್ರಿ.
99 ನಂತರ.
ಆವಾಗ ವೆಂಕಟೇಶ್ ಅವರು ಇದ್ದರು ಅನ್ನೋ ಬಗ್ಗೆ ನೀವು ಒಂದು ಮಾಹಿತಿ ನನಗೆ ಕೇಳಿದ್ರಿ.
ಹೌದು ಸರ್.
ನಾನು 1900 ಸೇರಿದಾಗ ನಾನು NR ಪುರದಲ್ಲಿ ಡ್ಯೂಟಿ ಮಾಡ್ತಾಯಿದ್ದೆ. ಈ ಕಾರ್ಯಾಚರಣೆಗೋಸ್ಕರ ನಮ್ಮ ಕಳ್ಸಕ್ಕೆ ಬರ್ಲಿಕ್ಕೆ ಹೇಳಿದ್ರು. ನಮ್ಮ ಸಿಬ್ಬಂದಿಗಳು ಸೇರ್ಕೊಂಡು ನಾವು ಕಳ್ಸಕ್ಕೆ ಹೋದ್ವಿ. ಅಲ್ಲಿ ಆ ಒಂದು ಆನೆ, ಒಂಟಿ ಆನೆ, ಅವಾಗಲೇ ಒಂದು 6 ಜನನ ಸಾಯಿಸಿತ್ತದು.
ಹ್ಞೂ.
ಅದಕ್ಕೋಸ್ಕರ ಅದು ಹಿಡಿಲೇಬೇಕಂತ ಎಲ್ಲ ಗ್ರಾಮಸ್ಥರು ಅಲ್ಲಿಯ ಒಂದು ಸ್ಥಳೀಯರು ಒತ್ತಾಯ ಮಾಡೋದ್ರಿಂದ ಸರ್ಕಾರದಿಂದ ಅದನ್ನು ಕಾರ್ಯಾಚರಣೆ ಮಾಡಿ ಹಿಡಿಬೇಕು ಅಂತ ಹೇಳಿ ಒಂದು ಕಾರ್ಯಕ್ರಮ ಮಾಡಿ ಹಿಡಿಲಿಕ್ಕೆ ಪ್ಲಾನ್ ಮಾಡಿದ್ರು. ನಮ್ಮನ್ನೆಲ್ಲ ಸಿಬ್ಬಂದಿಗಳು ಅಲ್ಲಿ ಕರ್ಸ್ಕೊಂಡ್ರು. ಆ ಟೈಮ್ನಲ್ಲಿ ನಮಗೆ CF ಸಾಹೇಬ್ರಾಗ ರಾಜಣ್ಣ ಸಾಹೇಬ್ರಿದ್ರು, ನಮ್ಮ ಕೊಪ್ಪ DCF ಆಗಿ ಪುನತಿ ಸಾಹೇಬ್ರಿದ್ರು, ಪುನತಿ ಶ್ರೀಧರ್ ಸಾಹೇಬ್ರಿದ್ರು. ಹಾಗೆ ಆ ಕಾರ್ಯಾಚರಣೆಗೆ ಅಂಬಾಡಿ ಮಾಧವ್ ಅಂತ DCF ಸಾಹೇಬರು ಬಂದಿದ್ದರು. ಎಲ್ಲರೂ ಒಂದು ನೇತೃತ್ವದಲ್ಲಿ ಅಲ್ಲಿಯ ವಲಯಾಧಿಕಾರಿಗಳು ಪೂವಯ್ಯ ಅಂತ ಇದ್ರು, ಪೊಲೀಸ್ ಭಾಳ ಎಕ್ಸ್ಪರ್ಟ್ ಇದ್ರು ಅವರು, ಒಳ್ಳೆ ಧೈರ್ಯಸ್ಥರು. ಅವರ ನೇತೃತ್ವದಲ್ಲಿ ಇಡೀ ಒಂದು 50ರಿಂದ 60 ಜನ ಸಿಬ್ಬಂದಿ ಕಾಡಲ್ಲೇ ಕ್ಯಾಂಪ್ ಹಾಕ್ಬಿಟ್ಟು ಡೇರೆ ಹಾಕಿ ಹೊಳೆಯಿಂದ ಆಚೆಗೆ ಅಷ್ಟು ದಿನ ಒಂದು 10ರಿಂದ 12 ದಿನ ನಾವು ಕಾಡೊಳಗಡೆನೇ ಇದ್ವಿ, ಹೊರಗೆ ಊರಿಗೆ ಬರಲಿಲ್ಲ. ಅವಾಗ ದಿನ ಅದನ್ನು ಒಂದು ಡಾಕ್ಟರ್ಗಳೆಲ್ಲ ಇದ್ದರು, ಟ್ರ್ಯಾಂಕ್ಲೈಸಿಂಗ್ ಮಾಡ್ಬೇಕಂತ ಹೇಳಿ ದಿನ ಕಾರ್ಯಾಚರಣೆ ಮಾಡ್ತಾಯಿದ್ವಿ. ಸುಮಾರು ಒಂದು ಐದಾರು ದಿನ ದಿನ ಕಾಡಿಗೆ ಹೋಗೋದು, ಅದನ್ನು ಟ್ರ್ಯಾಕ್ ಮಾಡೋದು ಬರೋದು. ಮತ್ತು ನಮಗೂ ಹೆದರಿಕೆನೂ ಇತ್ತು. ಅಂದರೆ ಒಂದು ಆವಾಗಲೇ ಒಂದು 6 ಜನ ಸಾಯಿಸ್ಬಿಟ್ಟಿತ್ತು.
6 ಜನನ.
6 ಜನ ಸಾಯಿಸಿದ್ದಕ್ಕೇ ಹಿಡಿಲಿಕ್ಕೆ ಪ್ಲಾನ್ ಮಾಡಿದ್ದು ಅದು ಒಂಟಿ ಸಲ್ಗ.
ಹ್ಞೂ.
ಮತ್ತೆ ಎಲ್ಲ ಹೇಳ್ತಿದ್ರು ಭಾಳ ದೊಡ್ಡ ಆನೆ, ಭಾಳ ಬ್ರಿಲಿಯಂಟ್ ಆನೆ, ಭಾಳ ದೊಡ್ಡಕ್ಕಿದೆ ಅಂತ ನನ್ನ ಊರಿನವರೆಲ್ಲ ಹೇಳ್ತಾರೆ, ನೋಡಿದವರೆಲ್ಲ ಇದೆಲ್ಲ ಅವ್ರು ಹೇಳ್ತಾರೆ. ಸೊ ನಾವು ಆಮೇಲೆ ನಾನು ಅವಾಗ ಇನ್ನೂ ಜಾಯ್ನಿಂಗ್ ಆಗಿದ್ದಷ್ಟೇ, ಇನ್ನು ಹೆಂಗಿದ್ದೆ, ನನಗೂ ಭಾಳ ಹುಚ್ಚಿತ್ತು.
ಕ್ರೇಜ್ ಆನೆ ಅಂದರೆ.
ಅಲ್ಲ ಹಿಡಿಯೋಕೆ ಜೊತೆ ಕಾರ್ಯಾಚರಣೆ ಇರಬೇಕು, ಹೋಗಬೇಕು, ಮಾಡ್ಬೇಕು ಅಂತ ಭಾಳ ಹುಚ್ಚಿತ್ತು.
ಹ್ಞೂ ಹ್ಞೂ
ನಾನೇ ಟ್ರಾಂಕ್ಲೈಸಿಂಗ್ ಮಾಡ್ತೀನಿ ಅಂತ ಹೋಗ್ತಾ ಇದ್ದೆ ಅವಾಗ. ಮತ್ತೆಲ್ಲ ನೀನು ಹೆಂಗಿದ್ಯಾ, ಅನುಭವ ಕಮ್ಮಿ ಇದೆ, ಅದಕ್ಕೆಲ್ಲ ಹೋಗ್ಬೇಡಪ್ಪ, ನೀನು ಇವ್ರ ಜೊತೆ ಇರು ಅಂತ ಹೇಳಿದ್ರು. ಪುನೀತ್ ಸಾಹೇಬ್ರು ಅವ್ರ ಜೊತೆನೇ ಇಟ್ಕೊಂಡಿದ್ರು ನನಗೆ, ನೀನು ಹೆಂಗಿದ್ದು ನನ್ನ ಜೊತೆಗಿರು ಅಂತ. ಹಾಗೆ ಒಂದು ಐದಾರು ದಿನ ಕಾರ್ಯಾಚರಣೆ ಮಾಡಿದ್ವಿ. ಮಾಡಿ ಏನಾಯಿತು ಅಂದರೆ, ದಿನ ದೊಡ್ಡ ಕಾಡದ್ದು, ದೊಡ್ಡ ಡೆನ್ಸ್ ಫಾರೆಸ್ಟು, ದಿನ ಹೋಗ್ತಿದ್ವಿ, ಮಳೆ ಮಧ್ಯೆ ಮಧ್ಯೆ ಬರ್ತಿತ್ತು. ನಮ್ಮ ಸಕ್ಕರೆ ಬೆಲೆಯಿಂದ ಒಂದು 5-6 ಆನೆ, 7-8 ಆನೆ ಅನ್ಸ ಬಂದು, 6 ಆನೆ ಅನ್ಸುತ್ತೆ ಬಂದಿದ್ದು. ಸಕ್ಕರೆ ಬೆಲೆ ಮಾವುತರು ಎಲ್ಲ ಕಾವಾಡಿಸು ಎಲ್ಲ ಬಂದಿದ್ರು. ಒಂದೇ ಕಡೆ ಕ್ಯಾಂಪ್ ಹಾಕೊಂಡಿದ್ವಿ, ಅಲ್ಲೇ ಹಾಲ್ಟ್ ಆಗಿದ್ವಿ ನಾವು. ಕ್ಯಾಂಪಲ್ಲೇ ಹಾಲ್ಟ್ ಆಗಿಬಿಟ್ಟು ಆ ಕಾರ್ಯಾಚರಣೆ ಅವ್ರ ಜೊತೆ ನಾನೆಲ್ಲ ಇದ್ದೆ, ಎಲ್ಲ ಹಿರಿಯ ಅಧಿಕಾರಿಗಳೆಲ್ಲ ಇದ್ದರು. ಸೊ ಅದನ್ನು 5-6 ಜನ ಮಾಡಿದ್ರು. ನಮಗೆ ಕೊನೆ ಹಂತದಲ್ಲಿ ಒಂದಿನ ನಮ್ಮ ಮಾವುತರಿಗೆ ಒಬ್ರಿಗೆ ಹೊಡೆದ್ಬಿಡ್ತು. ಅವ್ರು ಮಣಿಪಾಲಿ ತೊಗೊಂಡ್ರು, ಅವ್ರು ತೀರೋದ್ರು. ಅವಾಗ ನಮಗೂ ಹೆದರಿಕೆ ಸ್ಟಾರ್ಟ್ ಆಗ್ಬಿಡ್ತು. ಒಂದಿನ ನಾನು ಗನ್ ಇಟ್ಕೊಂಡು ಹೋಗ್ತಾ ನಮ್ಮ ಟೀಮಲ್ಲಿ ಹೋಗ್ತಾ ಒಂದ್ಸರಿ ಬೆರ್ಸ್ಕೊಂಬಂದಿತ್ತು. ಬೆರ್ಸ್ಕೊಂಡು ಎಲ್ಲ ದಿಕ್ಕಾಪಾಲಾಗಿದ್ವಿ. ಅಲ್ಲಿಂದ ಬರ್ಬೇಕಾದ್ರೆ ಹೆದರಿಕೆ ಆಗೋಯ್ತು ಅಷ್ಟು. ಎಲ್ಲಿ ಆನೆ ಇದೆ ಅಂತ ಗೊತ್ತಿಲ್ಲ, ಅದು ಬೇರೆ ಸಾಯಿಸಿದ್ದಾನೆ, ಎಲ್ಲಿದೆ ಅಂತಾನೆ ಗೊತ್ತಿಲ್ಲ ನಮಗೆ.
ಹ್ಞೂ
ಕೊನೆ ಅಂತ ಬಂದು ಕ್ಯಾಂಪಿಗೆ ಬಂದ್ವಿ. ಇನ್ನು ರಾತ್ರಿ ನಾವು ಕ್ಯಾಂಪಲ್ಲಿ ಮಲಗಿದ್ವಿ. ಕ್ಯಾಂಪಿಗೆ ಒಂದು 8-10 ಕಿಲೋಮೀಟ್ರ್ ನಾವು ಬಂದಿದ್ದೀವಿ ಅದನ್ನ ಬೆರೆಸ್ಬಿಟ್ಟು ನೋಡಿ. ಸೊ ಅದು ರಾತ್ರಿ ನಾವು ಕ್ಯಾಂಪಲ್ಲಿ ಇದ್ದೀವಿ, ನೋಡ್ತೀವಿ ಆನೆ ಬಂದಿದೆ, ಆನೆ ಬಂದೆ ಮಾತು ಹೇಳ್ತಿದ್ದಾರೆ. ಎಲ್ಲಿ ನಮ್ಗೆ ಇದೆ ಇಲ್ಲ, ನಮ್ಮ ಟಸ್ಕರ್ ಇರಬೇಕು, ನಮ್ಗೆ ಕಟ್ಟಿದ ಟಸ್ಕರ್ ಇತ್ತು ನಮ್ಮದು, ಕೊಂಬಿತ್ತು, ಅದೇ ಇರಬೇಕು ಅಂದ್ಕೊಂಡು ನೋಡ್ತೀವಿ. ನಾನು ಮತ್ತೆ ಗನ್ ಎಲ್ಲಿಸ್ಕೊಂಡ್ಬಂದು ಕಾಯ್ತಾ ಕೂತ್ಕೊಂಡ್ವಿ. ಆಮೇಲೆ ಅದು ನಮ್ಮದೆಲ್ಲ ವಾಕಿ ಟಾಕಿ ಇದು ವೈರ್ಲೆಸ್ ಸೌಂಡ್ ಆಯಿತು. ಅವಾಗ ಅದು ಕಾಣಲಿಲ್ಲ. ಬೆಳಗ್ಗೆ ನೋಡ್ತೀವಿ, ನಾವು ಟಸ್ಕರ್ ಕಟ್ಟಿದ್ದೆ ಬೇರೆ ಕಡೆ ಇತ್ತು, ಇದು ಕ್ಯಾಂಪಿಗೆ ಬಂದ್ಬಿಟ್ಟಿದೆ.
ಹ್ಞೂ ಹ್ಮ್ ಹ್ಮ್ ಹ್ಮ್
ಅಲ್ಲಿಂದ ಹುಡ್ಕೊಂಡು ಹೆಣ್ಣಾನೆ ಹುಡ್ಕೊಂಡು. ಆಮೇಲೆ ಅಲ್ಲಿಂದ ಇನ್ನೇನು ಪ್ಲ್ಯಾನ್ ಮಾಡೋದು ಅಂತ ಎಲ್ಲ ಕೊನೆಗೆ ಎಲ್ಲ ಹಿರಿಯ ಅಧಿಕಾರಿಗಳು ಇದು ಮಾಡಿಬಿಟ್ಟು ನಮ್ಮ ಹಾಸನದಲ್ಲಿ ವೆಂಕಟೇಶ್ ಅಂತ ಇದ್ರು, ನಾವು ಹೋದ ವರ್ಷ ತೀರ್ಕೊಂಡ್ರು, ಅವರು ಕರ್ಸೋದು ಅಂತ ಆಯಿತು.
ಹ್ಮ್
ಅವರು ಕರ್ಸೋದು, ಅವ್ರು ಬಂದು ಭಾಳ ಧೈರ್ಯಸ್ಥರು ಅವರು. ನಾನು ಅವ್ರ ಜೊತೆಗೆ 2 ದಿನ ಇದ್ದೆ. ಪಾಪ ಭಾಳ ಧೈರ್ಯ ಮನುಷ್ಯ ಅವ್ರು. ನಾನೇ ಟ್ರಾಂಕ್ಲೈಸಿಂಗ್ ಮಾಡ್ತೀನಿ, ನೀವು ಇಷ್ಟೆಲ್ಲ ಕಷ್ಟಪಡೋದು ಬೇಡ, ನಮ್ಮ ಜೊತೆ ಒಂದು ಸ್ಟಾಪ್ ಕೊಡಿ, ಮಾವುತರು ಕೊಡಿ ಅಂತ ಕೇಳಿದ್ರು.
ಹ್ಮ್ ಹ್ಮ್.
ನಾನು ಅವ್ರ ಜೊತೆಗಿದ್ದೆ. ಅವರು ಹೋಗಿ ಟ್ರಾಂಕ್ಲೈಸಿಂಗ್ ಮಾಡಿದ್ರು. ಮಾಡಿದಾಗ ಮತ್ತು ಅಲ್ಲಿಂದ ವಾಕಿ ಟ್ಯಾಕಲ್ಲಿ ಹೇಳಿದ್ರು ಟ್ರಾಂಕ್ಲೈಸಿಂಗ್ ಆಗಿದೆ ಅಂತ. ಅವಾಗ ನಾನು ಪೊಲೀಸ್ ಸಾಹೇಬ್ರ ಜೊತೆನೇ ಇದ್ದೆ. ನಾನು ಸಾಹೇಬ್ರ ಆದ ತಕ್ಷಣ ಟಾಟಾ ಸುಮೋದಲ್ಲಿ ಅಲ್ಲಿಗೆ ಹೋದ್ವಿ. ಜಾಗಕ್ಕೆ ನಡ್ಕೊಂಡು ಹೋಗಿ ಆ ಜಾಗಕ್ಕೆ ಹೋದ್ವಿ. ದೊಡ್ಡ ಆನೆ ಬಿದ್ದಿತ್ತು. ನಮ್ಗೆ ಅವೆಲ್ಲ ಆನೆ ಹೊಸ್ತು, ನನಗೂ ಅವಾಗ ಇನ್ನೂ ಹೆಂಗಿದ್ದೆ ನಾನು, ಭಾಳ ನೋಡಿ ಇದಾಯಿತು. ಆಮೇಲೆ ತಕ್ಷಣ ಮಾವುತರೆಲ್ಲ ಬಂದು ಅದಕ್ಕೆ ಎಲ್ಲರೂ ಏನು ಕ್ರಮ ಮಾಡಬೇಕು ಆ ಥರ ಕಾಲೆಲ್ಲ ಕಟ್ಟಿ ಇದೆಲ್ಲ ಮಾಡಿದ್ರು. ಆಮೇಲೆ ಅದು ಭಾಳ ದೊಡ್ಡಕ್ಕಿತ್ತು, 7 ಅಡಿ ಹೈಟ್ ಇತ್ತು ಅನ್ಸುತ್ತೆ.
ಸುಮಾರು ಎಷ್ಟಡಿ ಇತ್ತು ಸರ್ ಆನೆ ಅದು?
ಅದು ಮಲಗಿತ್ತು ಅವಾಗ, ಬಿದ್ದಿತ್ತು.
ಮಲಗಿದ್ರೇನೆ 7 ಅಡಿ ಹೈಟ್ ಬರ್ತಿತ್ತಾ?
ಅಲ್ಲ, ಒಂದು 5-6 ಅಡಿ 6 ಅಡಿ ಮೇಲೆ ಬರ್ತಿತ್ತು.
ಹ್ಮ್.
ಭಾಳ ದೊಡ್ಡ ಆನೆ ಮಾತ್ರ.
ಅಂದ್ರೆ ಈಗ ಇರೋ ಆನೆಗಳು ಯಾವುದು ಅದಕ್ಕೆ ಸಮ ಇಲ್ಲ.
ಈ ಥರ ದೊಡ್ಡ ದೊಡ್ಡ ಆನೆ.
ಹ್ಮ್
ಈ ಬೇರೆ ಆನೆಲ್ಲ ನಾವು ಕಂಪೇರ್ ಮಾಡಿದ್ರೆ ಭಾಳ ದೊಡ್ಡ ಆನೆ.
ಹ್ಮ್
ಅದೇನಾಗಿತ್ತು, ನಾನು ದೊಡ್ಡ ಆನೆ ಅಂತ ಯಾಕೆ ಹೇಳ್ತೀನಿ ಅಂದರೆ ಅಷ್ಟು ಬಲಿಷ್ಠವಾಗಿ ಬೆಳೆದಿತ್ತು ಅದು. ಅದ್ರಲ್ಲಿ ಅದು ಕುತ್ತಿಗೆ ಇದೆಲ್ಲ ಚರ್ಮಗಳೆಲ್ಲ ಬೆಂಡಾಗಿ ಹೋಗಿತ್ತು, ಮಡ್ಚ್ಕೊಂಡಿತ್ತು, ಅಷ್ಟು ದಪ್ಪ ದಷ್ಟಪುಷ್ಟವಾಗಿತ್ತು.
ಹ್ಮ್ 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 ಹ್ಮ್
ಆಮೇಲೆ ಪ್ರೊಸೀಜರ್ ಪ್ರಕಾರ ಮಾಡಿಬಿಟ್ಟು ಅದಕ್ಕೆ ಆನೆ ಎಲ್ಲ ಕಟ್ಟಿ ಒಂದು ಮತ್ತೆ ಬರ ವಾಪಸ್ ಮತ್ತೆ ಬರ ಮತ್ತೆ ಹೋಗೋಂಥ ಇಂಜೆಕ್ಷನ್ ಎಲ್ಲ ಹೊಡೆದ್ಬಿಟ್ಟು ಅದನ್ನು ನೀರಲ್ಲಿ ಹಾಕಿ ಇದು ಮಾಡಿದ್ರು. ಅವಾಗ ಅದು ಎಚ್ಚರ ಆದಮೇಲೆ ಹಿಂಗೆ ಈ ಕಡೆ ಆನೆ ಕಟ್ಟಿದ್ರು, ಹಿಂದೆ ಮುಂದೆ ಎರಡು ಕಡೆನೂ ಆನೆ ಕಟ್ಟಿರ್ತಾರೆ. ಅವಾಗ ಅದು ಎಳೆದ್ರೆ ನಮ್ಮ ಆನೆಗಳು ವಾಪಸ್ ಬರೋ, ಹೊಲದಲ್ಲೇ ವಾಪಸ್ ಬರೋ ಅಷ್ಟು ಶಕ್ತಿ ಇತ್ತು ಅದಕ್ಕೆ.
ಹ್ಮ್. ಒಂದ್ಸತಿ ಹೇಳಿದ್ರೆ ಎಲ್ಲ ಇವು ನಮ್ಮ ಆನೆಗಳೇ ವಾಪಸ್ ಹೊರ್ಟೋಗುತ್ತೆ.
ಈ ನಮ್ಮ ಆನೆಗಳು ವಾಪಸ್ ಬರೋದು, ಕಟ್ಟಿದ ಆನೆಗಳು ವಾಪಸ್ ಬರೋವು.
ಹ್ಮ್ ಹ್ಮ್ ಹ್ಮ್
ಅದನ್ನು ದೊಡ್ಡ ಕಾಡು ಮಧ್ಯೆ ಬಿದ್ದಿತ್ತು. ತಕ್ಷಣ ರಸ್ತೆ ಮಾಡಿ ನಾವು ಲಾರಿ ಬರೋದು ಜಾಗಕ್ಕೆ ತೊಗೊಂಡೋಗ್ಬೇಕು ನಿಧಾನವಾಗಿ ಅಂತ ನಮ್ಮ ಅಧಿಕಾರಿಗಳೆಲ್ಲ ಪ್ಲ್ಯಾನ್ ಮಾಡಿದ್ರು.
ಹ್ಮ್.
ಆದರೆ ಏನಾಯ್ತು ಅಂತ ಗೊತ್ತಾಯಿಲ್ಲ, ಅದು ಅಲ್ಲೇ ಪ್ರಾಣ ತ್ಯಾಗ ಮಾಡ್ತು. ನಮಗೂ ತುಂಬ ಬೇಜಾರಾಯಿತು, ಇಷ್ಟೆಲ್ಲ ಕಾರ್ಯಾಚರಣೆ ಮಾಡಿದ್ವಿ, ಇದು ಮಾಡಿದ್ವಿ, ಅದನ್ನ ತೊಗೊಂಡೋಗ್ಬೇಕಂತ ಇತ್ತು. ಎಲ್ಲರೂ ಸಾಹೇಬ್ಗಳೆಲ್ಲ ಬೇಜಾರು ಮಾಡಿಕೊಂಡ್ರು. ತದನಂತರ ಅದನ್ನ ಅಲ್ಲೇ ಪೋಸ್ಟ್ ಮಾರ್ಟಮ್ ಕಾನೂನು ಪ್ರಕಾರ ಏನು ಮಾಡಬೇಕು ಮಾಡಿ ಅಲ್ಲೇ ಹೊಂಡ ತೆಗೆದು ಹೋಗಿದ್ರು. ಊರವರೆಲ್ಲ ಬಂದು ಅದಕ್ಕೆ ಒಂದು ಶ್ರದ್ಧಾಂಜಲಿ ಅರ್ಪಿಸಿ ಇದು ಮಾಡಿದ್ರು. ಅಲ್ಲೇ ಒಂದು ದೇವ್ರ ಗುಡಿ ಕಟ್ಟಿದ್ದಾರೆ ಈಗ. ಈ ಕಾರ್ಯಾಚರಣೆಯಲ್ಲಿ ನನಗೆ ವೆಂಕಟೇಶ್ವರು ನಮ್ಮ ಜೊತೆಗೆ ಇದ್ದರು. ಲಾಸ್ಟ್ ಟೈಮು ತೀರ್ಕೊಂಡ್ರು ಅಂತ ಗೊತ್ತಾದಾಗ ನಂಗೆ ತುಂಬ ಬೇಜಾರಾಯಿತು. ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ. ಅವರು ಆವಾಗಲೇ ಹೇಳಿದ ನನ್ನ ಹತ್ರ ಹೇಳಿದರು, 57 ಆನೆ ಟ್ರಾಂಕ್ಲೈಸಿಂಗ್ ಮಾಡಿದ್ದೀನಿ ಅಂತ. ನಮ್ಮ ಸಾಹೇಬರು ಪೋಯ ಸಾಹೇಬರು ಅವ್ರು ಕರೆಸ್ಬಿಟ್ಟು, ಅವ್ರಿಗೂ ಒಳ್ಳೆ ಅನುಭವಸ್ಥರು ಆನೆ ಓಡಿಸೋದ್ರಲ್ಲಿ ಇದರಲ್ಲೆಲ್ಲ. ಕರೆಸ್ಬಿಟ್ಟು ಅವರಿಗೆ 10,000 ಆ ಟೈಮ್ 99ನೇ ಇಸ್ವಿಲಿ 10,000 ಅವ್ರಿಗೆ ಗಿಫ್ಟ್ ಕೊಟ್ಟು, ನೋಡಪ್ಪ ನೀ ಭಾಳ ಸಾಹಸ ಮಾಡಿದ್ಯಾ, ಭಾಳ ಕೇರಾಗಿರು, ನಿನ್ನ ಜೀವನದಲ್ಲಿ ಆನೆ ಭಾಳ ಡೇಂಜರ್ ಇರ್ತದೆ, ಇದೇ ಕೆಲಸ ಮಾಡ್ತಾ ಇದೆಯಾ ನೀನು, ನೀನು ಭಾಳ ಕೇರಾಗಿರು ಅಂತ ನನ್ನ ಎದುರುಗಡೆನೇ ಹೇಳಿದರು. ನಾನು ಲಾಸ್ಟ್ ಟೈಮ್ ಅವ್ರದ್ದು ಟಿವಿಲಿ ನೋಡಿದಾಗ ನನಗೆ ಭಾಳ ಬೇಜಾರಾಯ್ತು, ಇದಕ್ಕೆ ನಮ್ಮ ಜೊತೆ ಕಾರ್ಯಾಚರಣೆ ಮಾಡಿದ ಪಾಪ ಅದರಲ್ಲೇ ಹೋಗ್ಬಿಟ್ರಲ್ಲ ಅಂತ. ತುಂಬ ಆನೆ ಇದೆಲ್ಲ ಮಾಡಿದ್ರು ಅವರು. ಇಷ್ಟು ಆ ಕಾರ್ಯಾಚರಣೆ ನಾನು ಭಾಗವಹಿಸಿದ ಬಗ್ಗೆ ನಿಮ್ಗೊಂದು ಮಾಹಿತಿ ನೀಡಿದೆ.
ಅಂದ್ರೆ ಅವ್ರ ಮಗ ಹೇಳ್ಬೇಕಾರೆ ಅವ್ರು ಏನ್ ಹೇಳಿದ್ರು, ಪ್ರತಿಯೊಬ್ರು ಹುಂಡಿಗೆ ದುಡ್ಡು ಹಾಕಿ ದೇವಸ್ಥಾನ ಕಟ್ಟಿಸ್ತೀನಿ ಅಂತ ಹೇಳಿದ್ರು. ಅದೇ ಯಾವ ಥರ ಅದು?
ಹಾಂ, ಹಾಕಿ ಅದೇ ಮಾಡಿದ್ದಾರೆ ಅನ್ಸುತ್ತೆ, ಮಾಡಿದ್ದಾರೆ. ಅದೇ ನನಗೆ ಹೇಳ ಕಂಟಿನ್ಯೂ ಮಾಡಲ.
ಮಾಡಿ ಮಾಡಿ.
ಆವಾಗ ಅಲ್ಲಿ ಊರವರೆಲ್ಲ ಅದ್ರದ್ದು ಒಂದು ಆನೆ ಶವ ನೋಡ್ಲಿಕ್ಕೆ ಬಂದಿದ್ದರು. ಬಂದಾಗ ಪೋಸ್ಟ್ ಮಾರ್ಟಮ್ ಟೈಮಲ್ಲೆಲ್ಲ ಬಂದಿದ್ದರು ಅವ್ರು. ನಾವು ಇದು ಒಂದು ಏನೋ ಒಂದು ಆಗಬಾರ್ದಿತ್ತು, ಆಗಿದೆ, ನಮಗೂ ತೊಂದರೆ ಕೊಟ್ಟಿತ್ತು. ಆದರೂ ಆನೆ ಬಗ್ಗೆ ನಮ್ಮ ಮಲೆನಾಡಲ್ಲಿ ಅಥವಾ ಈ ನಮ್ಮ ಇದರಲ್ಲಿ ಒಂದು ಗೌರವ ಭಕ್ತಿ ಜಾಸ್ತಿ. ಹಾಗಾಗಿ ಅಲ್ಲೇ ಒಂದು ಗುಡಿ ಕಟ್ತೀವಿ ಅಂತ ಹೇಳಿ ಎಲ್ಲ ಹುಂಡಿ ಎಲ್ಲ ದುಡ್ಡು ಹಾಕಿ ಕಟ್ತೀವಿ ಅಂತ ಹೇಳಿ ಕಟ್ತೀವಿ ಅಂತ ಅವತ್ತು ಹೇಳಿದರು. ಬಟ್ ನಾನು ಮತ್ತೆ ಒಂದು ಮಾಹಿತಿ ತೊಗೊಂಡೆ ಆ ಲೋಕಲ್ ಅವ್ರ ಹತ್ರ, ಅಲ್ಲೊಂದು ಗಣಪತಿ ದೇವಸ್ಥಾನ ಈಗ ಕಟ್ಟಿದಾರಂತೆ.